ಇಡೀ ದೇಶದಲ್ಲಿ ಒಬ್ಬನೇ ವೋಟರ್ ಇರೋ ಮತಕೇಂದ್ರವನ್ನ ನೋಡಿದ್ದೀರಾ? ನೋಡಿಲ್ಲ ಅಂದ್ರೆ ನಾವು ತೋರಿಸ್ತೀವಿ ನೋಡಿ. ಸುತ್ತಲೂ ದಟ್ಟ ಕಾಡು, ಆ ದಟ್ಟ ಕಾಡಿನ ಮಧ್ಯೆ ಒಂದು ಪುಟ್ಟದಾದಂತಹ ಹಳ್ಳಿ. ಆ ಪುಟ್ಟದಾದಂತಹ ಹಳ್ಳಿಯಲ್ಲಿ ಒಂದು ಪುಟ್ಟ ಮನೆ, ಅಲ್ಲೇ ಇರೋದು ಆ ಒಂಟಿ ಮತದಾರ. ಅಷ್ಟಕ್ಕೂ ಆ ಮತದಾರ ಯಾರು ಅಂತೀರಾ? ಅವನ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಾವು ನಿಮಗೆ ನೀಡ್ತೀವಿ. ಅಷ್ಟಕ್ಕೂ ಅಲ್ಲಿ ಮತ ಹಾಕೋ ಆ ಒಂಟಿ ಮತದಾರ ಯಾರು ಅಂತೀರಾ? ಅವರೇ ಮಹಂತ ಭರತದಾಸ್ ದಶರಥ ದಾಸ್. ಗೀರ್ ಅಭಯಾರಣ್ಯದ ಮಧ್ಯೆ ಇರೋ ಬನೇಜ್ ಗ್ರಾಮದ ನಿವಾಸಿ ಈ ಮತದಾರ. ಈ ಊರಲ್ಲಿರೋ ಶಿವನ ದೇವಾಲಯದ ಪೂಜಾರಿ ಈತ. ಇವರೊಬ್ಬರೇ. ಎಲ್ಲರೂ ಸಿಂಹಗಳ ಭಯಕ್ಕೆ ಊರನ್ನು ಬಿಟ್ಟು ಹೋಗಿದ್ದಾರೆ. ಆದರೆ ಇವರೊಬ್ಬರು ಮಾತ್ರ ಆ ಗ್ರಾಮದಲ್ಲಿ ಉಳಿದುಕೊಂಡಿದ್ದಾರೆ. ಬನೇಜ್ ಮತಕೇಂದ್ರ ಊನಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಇನ್ನು ಒಂಟಿ ಓಟ ಊರು ಜುನಾಗಢ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಚುನಾವಣಾ ಅಧಿಕಾರಿಗಳು ಈ ಒಂದು ಓಟಿಗಾಗಿ ದಟ್ಟಾರಣ್ಯದಲ್ಲಿ 35 ಕಿಲೋಮೀಟರ್ ಕ್ರಮಿಸುತ್ತಾರೆ. ಒಂದೇ ಒಂದು ಓಟಿಗಾಗಿ ಸರ್ಕಾರ ಸಾವಿರಾರು ರೂಪಾಯಿಗಳನ್ನ ಖರ್ಚು ಮಾಡುತ್ತೆ. ಇದುವೇ ಭಾರತ ಪ್ರಜಾಪ್ರಭುತ್ವದ ಸೌಂದರ್ಯ. ಇಂಥ ಇಂಟ್ರೆಸ್ಟಿಂಗ್ ಸ್ಟೋರಿಗಳನ್ನು ನೋಡಬೇಕು ಅಂದರೆ ನೀವು ನಮ್ಮ ಕರ್ನಾಟಕ ಸ್ಟುಡಿಯೋಗೆ ಸಬ್ಸ್ಕ್ರೈಬ್ ಮಾಡಬೇಕು.